ಧರ್ಮ ಧರ್ಮದ ಹಾದಿಯಲ್ಲಿ ನಡೆದರೆ ಸುಖ ಸಿಗುವುದೆಂಬುದು ಆ ಬಡ ಬಿಕಾರಿ ಧರ್ಮನ ಕನಸು, ನನಸಾಗದ ಮಾತು. ಈ ಊರಿನಲ್ಲಿ ಧರ್ಮನಿಗೆ ಬೆಲೆ ಹಣವಂತನಾದ ಈ ಧನರಾಜನಿಗೆ. ಕಾರಣ, ಜನರಿಗೆ ನೀನು ಸಹಾಯ ಮಾಡುವ ನಿನ್ನನ್ನು ಸತ್ಯವಂತನ ಸಹಾಯ. ಆ ನಿನ್ನ ಸತ್ಯ ಸತ್ಯವಾಗಬೇಕಾದರೆ ನಿನ್ನ ಹೆಂಡತಿಯ ಶೀಲ ಸರ್ವನಾಶವಾಗಲೇ. ಸುಜಾತ, ಹಿಂದು ನೀನು ಒಂಟಿಯಾಗಿ ಬರುವ ತಂಟೆ ಮಾಡದೆ ನನಗೆ ಜಂಟಿಯಾದರೆ ನಿನ್ನ ಜೀವನವಾಗುವುದು ಜೋಕಾಲಿಯಂತೆ. ಹಠ ಮಾಡಿದರೆ ನಿನ್ನ ಶೀಲದ ಜೊತೆ ನಿನ್ನ ಪ್ರಾಣ ಸೇರದು ಪರಮಾತ್ಮನ ಪಾದಕ್ಕೆ. ಸುಜಾತಳ ಹೆಜ್ಜೆ ನನ್ನ ಕಡೆ ಸಾಗುತ್ತಿದೆ. ಬರಲಿ ಬರಲಿ.
ಯಾರು ನೀವು? ಸ್ವಲ್ಪ ದಾರಿ ಬಿಡಿ.
ನನ್ನ ಗುರುತು ನಿನಗೆ ಸಿಗಲಿಲ್ಲವೇ? ಈ ಊರಿನ ಅಗರ್ಭ ಶ್ರೀಮಂತ ತಂಡ.
ನೀವು ಈ ಊರಿಗೆ ದೊಡ್ಡ ಸಾಹುಕಾರರು ಅಂತ ನನಗೆ ಚೆನ್ನಾಗಿ ಗುರುತು ಸಿಕ್ಕಿದೆ. ಆದ್ರೂ ಕೂಡ ಸ್ವಲ್ಪ ದಾರಿ ಬಿಡಿ.
ಒತ್ತಾಗಿದೆ ಒತ್ತಾಗಿದೆ ಎಂದು ಜೊತೆಯಾಗಲು ಬಂದಿರುವ ಈ ರಾಜನಿಗೆ ನಿರಾಸೆ ಮಾಡುವ ಸುಜಾತ.
ಅಂದರೆ ನಿಮ್ಮ ಮಾತಿನ ಅರ್ಥ?
ಇದೇನು ಸುಜಾತ, ವಯಸ್ಸಿಗೆ ಬಂದಿರುವ ನಾನು ಈ ಕಾಡಿನಲ್ಲಿ ನಿನಗಾಗಿ ಕಾಯುತ್ತಿದ್ದೇನೆ. ನೀನು ನೋಡಿದರೆ ಮಾತಿನ ಅರ್ಥ ಕೇಳುತ್ತೀಯಲ್ಲ.
ಏ ಸಾಹುಕಾರ, ಸುತ್ತಿ ಬಳಸಿ ಮಾತನಾಡಿಕೊಂಡು ನನ್ನ ಹತ್ರ ಬರಬೇಡ. ನೋಡು, ನನ್ನ ಮೈದನರಿಗೆ ನಾನು ಬುತ್ತಿ ತೆಗೆದುಕೊಂಡು ಹೋಗಬೇಕು. ತುಂಬಾ ಸಮಯವಾಗಿದೆ, ದಾರಿ.
ಬುತ್ತಿ ಬುತ್ತಿ ಎಂಬ ಒತ್ತಿಗೆ ಕೊಡುವ ನೀನು ಈ ಧನರಾಜನ ಹತ್ತಿರ ಬುದ್ಧಿ ಎಂಬ ಪದದ ಅರ್ಥವನಿಸಿ ನಿನಗೆ ಸುಗಮ ದಾರಿ ಮಾಡಿಕೊಟ್ಟೆ ಸುಜಾತ, ಸುಗಮ ದಾರಿ ಮಾಡಿಕೊಟ್ಟೆ. ಒಟ್ಟಿಗೆ ಹಸುವಾದಾಗ ಬೇಕು ಅನ್ನದ ಬುತ್ತಿ, ನನ್ನ ಕಾಮದ ಹಸುವನ್ನು ತೀರಿಸಲು ಬೇಕು ಸೌಂದರ್ಯದ ಬುತ್ತಿ.
ಬಿಡ ಕೈನ ನೋಡು, ಬಾಯಿಗೆ ಬಂದಂತೆ ಮಾತನಾಡಿದ್ರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ. ಮಾನಕ್ಕೆ ಅಂಜಿ ಬದುಕುತ್ತಿರುವ ಬಡವರು ನಾವು. ಅಂದ ಮೇಲೆ ನಮ್ಮಂತವರಿಗೆ ಇಂಥ ಹೇಸಿಗೆ ಕೆಲಸಕ್ಕೆ ಕರೆದ್ರೆ ಚೆನ್ನಾಗಿರೋದಿಲ್ಲ,
ಚೆನ್ನಾಗಿರುವುದಿಲ್ಲ. ಮೊದ ಮೊದಲು ಎಲ್ಲವೂ ಚೆನ್ನಾಗೇ ಇರುವುದಿಲ್ಲ. ಕಾಲ ಕಳೆದಂತೆ ಎಲ್ಲವೂ ಚೆನ್ನಾಗೇ ಕಾಣುತ್ತವೆ. ಈಗಿರುವಾಗ ಏಸಿಗೆ ಎನ್ನುವೆಲ್ಲ ಸುಜಾತ, ಹಾಸಿಗೆಗೆ ಹೋಗುವ ತನಕ ಅದು ಏಸಿಗೆ, ಹೋದ ಮೇಲೆ ಸ್ವರ್ಗ.
ಏ ಸಾಹುಕಾರ, ಇದು ಕಲಿಯುಗ ಕಣ. ಈ ಯುಗವೇ ಹೇಳ್ತಾ ಇದೆ ನಾನಿನ್ನ ಕಲಿಯುತ್ತಿದ್ದೇನೆ ಅಂತ. ಏ ಬಚ್ಚ, ನಿನ್ನಂಥ ಕಾಮದ ಹುಳುಗಳು ಈ ಕಲಿಯುಗದಲ್ಲಿ ಹುಟ್ಟುತ್ತಾರೆ ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಒಂದು ಮಾತನ್ನ ಹೇಳಿದ್ದಾರೆ ಕಣೋ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪವಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ. ಏ ಬೆಂಕಿ ಹಚ್ಚೋ ಆ ನಿನ್ನ ಶ್ರೀಮಂತಿಕೆಗೆ. ನೋಡು, ಇದು ಪವಿತ್ರವಾಗಿರುವ ಭಾರತ ಭೂಮಿ. ಈ ಮಣ್ಣಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬರು ಸಂಸ್ಕಾರ ಸಂಸ್ಕೃತಿಯಿಂದ ಬದುಕು ಮಾಡಿ ತೋರಿಸಬೇಕು. ಪರಪುರುಷರು ಪರಸ್ತ್ರೀಯರು ಒಬ್ಬರಿಗೊಬ್ಬರು ಕಂಡರೆ ಒಬ್ಬರಿಗೊಬ್ಬರು ಅಣ್ಣ ತಮ್ಮ ಅಕ್ಕ ತಂಗಿ ಅಂತ ತಿಳಿದು ಜೀವನ ಮಾಡಬೇಕು.
ಅಣ್ಣ ತಂಗಿ, ಇದು ಭಾಷಣ ಮಾಡಲು ಚೆಂದ, ಬಿಚ್ಚಿ ಹೇಳಲಿ ನಿಮ್ಮಂತ ಅಣ್ಣ ತಂಗಿಯರ ಬಣ್ಣ. ಅಕ್ಕ ತಮ್ಮ ತಂಗಿ ಅಂತ ಬಾಲ್ಯ ಹೇಳುವರು, ತೆಕ್ಕೆ ಬರೆಯುತ್ತ ಕಾಲ ಕಳೆಯುವರು. ಆದರೂ ಅವರ ಪ್ರಪಂಚಕ್ಕೆ ಅಣ್ಣ ತಂಗಿಯರಂತೆ ಕಾಣುವರು. ಆದರೆ ಕಾಮದ ನನ್ನ ಕಾಮ ಹೆಚ್ಚಾದಾಗ ಕತ್ತಲಾಗುವ ಮುನ್ನವೇ ಹುಚ್ಚೆದ್ದು ಬಂದಾಗುವರು. ಇದು ನಿನಗೆ ಗೊತ್ತು ತಾನೆ? ಹೆಚ್ಚಿಗೆ ಮಾತನಾಡದೆ ನನಗೆ ಸುಖ ನೀಡು ಬಾರಲೇ ನನ್ನ ವೈಯಾರಿ.
ಕೈ ಬಿಡ ಪಾಪಿ. ಕಾಮದ ಪಿತ್ತ ನೆತ್ತಿಗೇರಿದ ನಿನ್ನಂಥವನಿಗೆ ಪವಿತ್ರವಾಗಿರುವ ಅಣ್ಣ ತಂಗಿಯರ ಸಂಬಂಧ ಅರ್ಥವಾಗೋದಿಲ್ಲ ಕಣೋ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಬಿಡ ದಾರಿನ.
ಬಿಡದಿದ್ದರೆ
ಬಿಡದಿದ್ದರೆ ಬಿಡಿಸಿಕೊಂಡು ಹೋಗಬೇಕಾಗುತ್ತದೆ.
ಹಾಗಾದರೆ ನನ್ನಲ್ಲಿರುವ ಹಣ ನಿನಗೆ ಬೇಡವೇ?
ಹಣದಾಸೆ ಹಚ್ಚಿ ಮಾತನಾಡಿದ್ದೆ ಆದ್ರೆ ಇಲ್ಲೇ ನಿನ್ನ ಕತ್ತು ಹಾಕಿ ನಿನ್ನ ಹೆಣವನ್ನ ಕೆಡವಬೇಕಾಗುತ್ತದೆ.
ಲೇ ಹುಚ್ಚು ಆದರ್ದ ಹೆಣ್ಣೆ! ಏನ ಲೇ ಸುಜಾತ, ಸರಳವಾಗಿ ಹೊಳೆಯುವ ಹೆಣ್ಣಿಗೆ ನಾನು ರಾಮ, ನಿನ್ನಂತ ಕಾಡಿಸುವ ಹೆಣ್ಣಿಗೆ ನಾನು ರಾವಣ. ಈಗ ತೋರಿಸಲೇ ಈ ರಾಮರಾಜ್ಯದಲ್ಲಿ ರಾವಣನ ದಬ್ಬಾಳಿಕೆಯನ್ನ.
ಬೇಡ ಸಾವುಕಾರ, ನೋಡಿ ಈಗ ನನ್ನ ಪತಿ ಬರುವ ಸಮಯವಾಯಿತು. ದಯವಿಟ್ಟು ದಯವಿಟ್ಟು ನನ್ನ ಕೊರಳಲ್ಲಿರುವ ಕರಿಮಣಿ ಸರವನ್ನ ನೋಡಿ ಆದ್ರೂ ನನ್ನನ್ನ ಬಿಟ್ಟು ಬಿಡಿ.
ಕರಿಮಣಿ ಸರ, ಕರಿಮಣಿಯನ್ನು ಎಲ್ಲಿವೆ ಸುಜಾತ? ಕರಿಮಣಿ ಸರ ಮಾಯದ ಹಾಸಿಗೆ ಸಿಕ್ಕು ಪವಿತ್ರತೆ ಸಂಕೇತವಾಗಿರುವ ಕರಿಮಣಿಯನ್ನು ಕತ್ತಲಿಗೆ ಸರಿಸಿ ಬಂಗಾರದಲ್ಲಿ ಮಾಡಿಸುತ್ತಾರೆ ಮಾಂಗಲ್ಯದ ಸರ. ಆದರೂ ಮದುವೆ ಮುಂಚೆ ಪೋಲಿಸುತ್ತಿದ್ದರು ಕರಿಮಣಿಯನ್ನು. ಆದರೂ ಮದುವೆಯ ಮೂರು ತಿಂಗಳಲ್ಲಿ ಮಾಡಿಸುತ್ತಾರೆ ಬಂಗಾರದ ಸರ.
ನೀನು ತೋರಿಸುವ ಕರಿಮಣಿ ನನಗೆ ಅವಲಕ್ಕ. ಸುಮ್ಮನೆ ನನಗೆ ಸುಖ ನೀಡಬಾರಲೇ.
ನಾನು ನನ್ನ ಗಂಡನ ಸಲುವಾಗಿ ನನ್ನ ಶೀಲವನ್ನೇ ಮುಡುಪಾಗಿಟ್ಟಿದ್ದೀನಿ. ದಯವಿಟ್ಟು ದಯವಿಟ್ಟು ನನ್ನ ಗಂಡ ಬರುವ ಸಮಯವಾಗಿದೆ. ನನ್ನನ್ನ ಬಿಟ್ಟು ಬಿಡು ಧನರಾಜ್, ಬಿಟ್ಟು ಬಿಡು,
ಬಿಟ್ಟು ಬಿಡು, ಬಿಟ್ಟು ಬಿಡುತ್ತೇನೆ. ಇಟ್ಟುಕೊಳ್ಳವೆಂದರೆ ನೀನು ಅದಕ್ಕೀಗ ಒಪ್ಪುತ್ತೀಯ, ಕಟ್ಟಿಕೊಳ್ಳವೆಂದರೆ ಅದಕ್ಕೆ ನೀನು ಒಪ್ಪುತ್ತಿಲ್ಲ. ಬಿಟ್ಟು ಬಿಡುತ್ತೇನೆ, ಜೀವಂತವಲ್ಲ ಹೇಳವಾಗಿ. ಈ ರಾಜನ ದರ್ಪಕ್ಕೆ ಸಿಕ್ಕವರು ಸೋಲಿನಲ್ಲಿ ಸೋಲುವಿನ ಹಂತೆ. ಏನಾಯ್ತು ಸುಜಾತ? ಏನಿದು ರಕ್ತ? ಹೇಳು ಸುಜಾತ, ಏನಾಯ್ತು?
ಆ ಧನರಾಜ್, ಆ ಧನರಾಜ್ ನನಗೆ ಚಾಕುವಿನಿಂದ ಚುಚ್ಚಿ ಬಿಟ್ಟರೆ, ಚುಚ್ಚಿ ಬಿಟ್ಟ.
ಏ ಮಗನ ಧನರಾಜ್, ದೇವತಿಂತ ಇದ್ದ ನನ್ನ ಹೆಂಡತಿಯ ಮೇಲೆ ಕೈ ಹಾಕಲು ಮುಂದಾಗಿ ಅವಳ ಹೊಟ್ಟೆಗೆ ಚಾಕು ಚುಚ್ಚಿ ಪರರಾಗಿ ಮಗನೇ. ನೀನು ಎಲ್ಲೇ ಇದ್ರೂ ಬಿಡೋದಿಲ್ಲ, ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕ್ತೇನೆ ಮಗನೇ.
ಅಷ್ಟೇ, ನೀವು ನೀವು ನನ್ನದೊಂದು ಮಾತನ್ನು ನಡೆಸಿಕೊಡ್ಬೇಕು ರೀ, ನಡೆಸಿಕೊಡ್ಬೇಕು.
ಹೇಳು ಸುಜಾತ, ನಡೆಸಿಕೊಡ್ತೀನಿ.
ನನ್ನ ಮಾತು ನಡೆಸಿಕೊಡ್ತೀನಿ ಅಂತ ನೀವು ನನ್ನ ಕೈ ಮೇಲೆ ಕೈ ಹಾಕಿ ಪ್ರಮಾಣ ಮಾಡಿರಿ. ನೀವು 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 ಆ ನಾಗನನ್ನು ನಿಮ್ಮ ಮಗನಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದೀರಾ. ಅಷ್ಟೇ ಅಲ್ಲ, ಅವರ ತಂದೆಗೆ ಮಾತು ಕೊಟ್ಟಿದ್ದೀರಾ. ಇನ್ನು ನಾಗನ ಆಸ್ತಿಯನ್ನ ನೀವೇ ಮರಳಿ ಕೊಡಿಸಬೇಕು. ನೋಡಿ, ಈ ಎಲ್ಲ ಕೆಲಸ ಆಗುವವರೆಗೂ ನೀವು ಶಾಂತವಾಗಿರಬೇಕು. ಇನ್ನು ಇನ್ನು ಆ ಧನರಾಜನಿಗೆ ನೀವೇ ಸರಿಯಾಗಿ ಮತ್ತು ಬುದ್ಧಿ ಕಲಿಸಬೇಕು. ಅಲ್ಲಿಯವರೆಗೂ ಶಾಂತವಾಗಿದ್ದು ನೀವು ಎಲ್ಲ ಕೆಲಸವನ್ನ ಸಾಧಿಸಬೇಕು. ಮುಂದಿನ ಜನ್ಮ ಅನ್ನೋದಿದ್ರೆ ಮುಂದಿನ ಜನ್ಮ ಅನ್ನೋದಿದ್ರೆ ಖಂಡಿತವಾಗಿಯೂ ಖಂಡಿತವಾಗಿಯೂ ನಾನೇ ನಿಮ್ಮ ಹೆಂಡತಿಯಾಗಿ ಬರ್ತೀನಿ.
ಅಣ್ಣ, ಅಣ್ಣ, ಹತ್ತಿಗೆಗೆ ಏನಾಗಿದೆ ಅಣ್ಣ? ಏನಾಗಿದೆ
ಅಣ್ಣ, ಅತ್ತಿಗೆಗೆ ಏನಾಯ್ತಣ್ಣ?
ಸುಜಾತ, ನನ್ನನ್ನು ಬಿಟ್ಟು ಹೋದೆಯ ಸುಜಾತ, ಎದ್ದು ಮಾತನಾಡು ಸುಜಾತ. ನಾಗ ವಿಜಯ್, ನಿಮ್ಮತ್ತಿಗೆ ನಮ್ಮೆಲ್ಲರನ್ನ ಬಿಟ್ಟು ದೂರ ಹೊರಟು ಹೋದ ವಿಜಯ್, ದೂರ ಹೊರಟು ಹೋದ.
ಅತ್ತಿಗೆ ಎದ್ದಳಮ್ಮ, ಅತ್ತಿಗೆ ಮಾತಾಡಮ್ಮ. ಅತ್ತಿಗೆ, ನಾವು ಚಿಕ್ಕವರಿದ್ದಾಗ ವಿಜಯ್ ಅಲ್ಲಿ ಹೋಗ್ಬಿಡಪ್ಪ ಇಲ್ಲಿ ಹೋಗ್ಬಿಡಪ್ಪ ಅಂತ ಹೇಳ್ತಿದ್ದೆ ಅತ್ತಿಗೆ. ಇವ ನಮಗೆ ಯಾರ ಅತ್ತಿಗೆ? ನಾವು ಚಿಕ್ಕವರಿರೋಗ್ಲಿಂದನು ನಾಗುವಣ್ಣ, ವಿಜಯ್ ಎಲ್ಲರೂ ಹೆಂಗತ್ತಿಗೆ? ಅತ್ತಿಗೆ, ನಾವು ಚಿಕ್ಕವರಿರೋಗ್ಲಿಂದನು ನಮ್ಮ ತಾಯಿ ಮುಖನು ನೋಡಿಲ್ಲ ಅತ್ತಿಗೆ. ನೀನೇ ನಮ್ಮ ತಾಯಿ ಅನ್ಕೊಂಡಿದ್ವಿ. ಎದ್ದ ಅತ್ತಿಗೆ, ಮಾತಾಡಮ್ಮ. ಅತ್ತಿಗೆ,
ಅತ್ತಿಗೆ, ನಿನ್ನ ಮೈದುನರು ಬಂದಿದ್ದೇವೆ, ಎದ್ದೇಳಮ್ಮ ತಾಯಿ, ಮಾತಾಡು ತಾಯಿ.
ನಾಗ, ನಿಮ್ಮತ್ತಿಗೆ ಮಾತನಾಡೋದಕ್ಕೆ ಏನು ಎದ್ದು ಮಾತನಾಡು ಸುಜಾತ. ಹೇ ದೇವ ಮಾರುತೇಶ್ವರ, ನಾನು ಏನು ತಪ್ಪು ಮಾಡಿದ್ದೇನೆಂದು ನನಗೆ ಈ ಶಿಕ್ಷೆ ಹಾಕಿರುವೆ ತಂದೆ? ಹೇಳು ದೇವ, ಹೇಳು.
ಅತ್ತಿಗೆ ಮಾತಾಡಮ್ಮ. ಅಣ್ಣ, ಅತ್ತಿಗೆಯ ಸಾವಿಗೆ ಕಾರಣವ್ಯಾರಣ್ಣ? ಆ ದುಷ್ಟ ಭೂತಾಯಿಯ ಗರ್ಭದಲ್ಲಿ ಅಡಗಿದರು. ಆ ದುಷ್ಟನನ್ನು ಪತ್ತೆ ಹಚ್ಚಿ ಜೀವಂತವಾಗಿ ಸುಟ್ಟು ಸುಟ್ಟು ಸುಟ್ಟು.
ಹೌದಣ್ಣ, ದೇವತೆ ಅಂತಿದ್ದ ನನ್ನ ಅತ್ತಿಗೆ ತಾಯಿ ಗರ್ಭದಲ್ಲಿ ಅಡಗಿಕೊಳ್ತೀನಿ. ಆ ಗರ್ಭವತಿ ನಾನು ಹೊರತಂದು ರಕ್ತ ಕಾಣದ ಈ ನನ್ನ ಪರ್ಚಿನಿಂದ ಅವನ ರುಂಡ ಕರೆದು ನಮ್ಮೂರ ಅಗಸಿ ಬಾಗಿಲಿಗೆ ಕಟ್ಟುತ್ತೇನಣ್ಣ. ಏನಣ್ಣ ಅವಳ ಯಾರೆಂದು
ನಾಗ ವಿಜಯ್, ಸಮಾಧಾನ ಮಾಡಿಕೊಡು. ನಿಮ್ಮತ್ತಿಗೆ ಸಾವಿಗೆ ಕಾರಣ ಯಾರು ಅಲ್ಲಪ್ಪ. ನಿಮಗೆ ಬುದ್ಧಿ ತರುವಾಗ ಕಾಲು ಜಾರಿ ಮರದ ಕೊಕ್ಕಿಯ ಮೇಲೆ ಬಿದ್ದಾಳೆ ನಾಗ, ಮರದ ಕೊಕ್ಕಿಯ ಮೇಲೆ ಬಿದ್ದಾಳೆ.
ಇಲ್ಲಣ್ಣ, ಇಲ್ಲ
ಆ ಮರದ ಕೊಕ್ಕಿ ಅವಳ ಹೊಟ್ಟೆಗೆ ಚುಚ್ಚಿ ಪ್ರಾಣ ಬಿಟ್ಟಳೆ ನಾಗ, ಪ್ರಾಣ ಬಿಟ್ಟಳೆ. ಇದು ನಡೆದ ಘಟನೆ ನಾಗ, ನಡೆದ ಘಟನೆ.
ಇಲ್ಲಣ್ಣ, ಇದರಲ್ಲಿ ಏನೋ ಮರ್ಮ ಇದೆ, ನಮಗೆ ಚೆನ್ನಾಗಿ ಗೊತ್ತಣ್ಣ. ನೀನೇ ಹೇಳಣ್ಣ, ನೀನು ನಮ್ಮ ಮುಂದೆ ಮುಚ್ಚಿಡಬೇಡಣ್ಣ.
ಅಣ್ಣ, ನಾನು ಚಿಕ್ಕವನಿರುವಾಗ ಊರಲ್ಲಿ ಗೋಲಿಗುಂಡು ಆಡಲು ಹೋದಾಗ ಯಾರಾದರೂ ಚಿಕ್ಕ ಮಕ್ಕಳು ನನ್ನನ್ನು ಹೊಡೆದರೆ ಅವರ ಮನೆ ಹತ್ತಿರ ಹೋಗಿ ಜಗಳ ತೆಗೆದು ನನ್ನ ಮೈದುನನ್ನು ಹೊಡೆದವನು ಯಾರೆಂದು ಕೇಳಿ ಅವರ ಮನೆಗೆ ಹೋಗಿ ಜಗಳ ತೆಗೆದು ಬಂದು ನನಗೂ ಸುಖವಾಗಿ ಜೋಪಾನ ಮಾಡಿದ್ದಲ್ಲದೆ ನಿನಗೂ ಅತ್ತಿಗೆಗೂ ತಮ್ಮನಿಗೂ ಬಟ್ಟೆ ಇರದಿದ್ದರೂ ಕೂಡ ಇವ ನಾಗ ಸಾಕಿದ ಮಗ, ಸಾಕಿದ ಮಗ ರಾಜ ರಾಜನ ತರಿ ಮೆರೆದೆಂದು ತನಗೂ ಬಟ್ಟೆ ಇರದಿದ್ದರೂ ಕೂಡ ಈ ಮೈದುನನ್ನು ರಾಜನ ತರ ಮೆರೆಸಿದಳಣ್ಣ ನನ್ನ ಅತ್ತಿಗೆ.
ಸುಜಾತ, ಇಂದು ಮಾತಿನಂತೆ ನಡ್ಕೊಂಡಿದ್ದಾರೆ. ನೀನು ಸಾಯ್ತಿರ್ಲಿಲ್ಲ ಸುಜಾತ, ಸಾಯ್ತಿರ್ಲಿಲ್ಲ.
ಅತ್ತಿಗೆ, ನಾವು ಊಟ ಮಾಡಲಿಲ್ಲ ಅಂದ್ರು ಒಡೆದು ಬಡಿದು ತಿಂದ್ರಪ್ಪ ಅಂತ ತಿನ್ನಿಸ್ತಿದ್ದೆ ಅತ್ತಿಗೆ. ಇವಾಗ ಯಾರತ್ತಿಗೆ ನಮಗೆ ಊಟ ಹಾಕೋರು?
ಅಣ್ಣ, ನನ್ನ ಅತ್ತಿಗೆ ನನಗೂ ಬುತ್ತಿ ತರಲು ಬರುವಾಗ ಈ ದುರಂತ ನಡೆದಿದ್ದರೆ ಮಾತ್ರ ನಾನು ಬಿಡುತ್ತೇನೆ. ಇರದಿದ್ದರೆ ಯಾವನಿಂದಾದರೂ ನನ್ನ ಅತ್ತಿಗೆಗೆ ಆಗಿದ್ದೇ ತ್ರಾಸಾಗಿದ್ದೆ, ಆದರೆ ಅರಣ್ಯದ ನಮಗೆ ಎಲ್ಲಿ ಅಡಗಿ ಕುಳಿತಿದ್ದರು ಹೋಗಿ ಅವನ ರುಂಡ ಕತ್ತರಿಸಿ ಬರುತ್ತೇನೆ. ನಿಜ ಹೇಳಣ್ಣ, ನಿಜ ಹೇಳು.
ಸಮಾಧಾನ ಮಾಡಿಕೊಂಡಾಗ ಸಮಾಧಾನ ಮಾಡಿಕೊ.
ಅಣ್ಣ, ನಾವು ಎಷ್ಟು ಹತ್ತರು ಕಳೆದು ಹೋಗಿರುವ ಅತ್ತಿಗೆಯ ಪ್ರಾಣ ಮರಳಿ ಬರುವುದಿಲ್ಲಣ್ಣ. ಬನ್ನಿ ಅಣ್ಣ, ಅತ್ತಿಗೆಯ ಶವ ಸಂಸ್ಕಾರ ಮಾಡೋಣ.
ವಿಜಯ, ಈ ಕೈಲಿಂದ ನಿನ್ನ ಅತ್ತಿಗೆ ಕೊರಳಿಗೆ ತಾಳಿ ಕಟ್ಟಿದೆ. ಆದ್ರೆ ಇಂದು ಈ ಕೈಯಿಂದ ನಿನ್ನ ಅತ್ತಿಗೆ ಶವಕ್ಕೆ ಕೊಳ್ಳಿ ಹಿಡಿದು ಬಂದೆ. ದೇವಾ ಮಾರುತೇಶ್ವರ, ನನ್ನ ಸಂಸಾರಕ್ಕೆ ಎಂತ ಕೆಟ್ಟ ದೃಷ್ಟಿ ಹಾಕಿದೆ ದೇವಾ.
ಮರೆಯಾದೆಯ ಮುತ್ತೈದೆ ಮರೆಯಾದೆಯ ಹೊತ್ತು ಮುಳುಗದ ಮುನ್ನ ಉಳುವಿದೆಯ, ಹೊತ್ತು ಮುಳುಗದ ಮುನ್ನ ಉಳುವಿದೆಯ.